Hi friends, welcome back to my channel Rekha daily vlogsಗೆ ನಿಮಗೆ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ತುಂಬ ವಿಶೇಷವಾದ ದಿನ ನನಗೆ. ಕಾರಣ, ನಾವು ಎಲ್ಲೋ ಹೊರಡ್ತಾ ಇದ್ದೀವಿ. ಎಲ್ಲಿಗೆ ಅಂತ ನಾನು ಹೇಳ್ತೀನಿ ಸದ್ಯದ್ರಲ್ಲೇ. ನಾವು ಫಸ್ಟು ಮನೆದು ಪೂಜೆ ಎಲ್ಲ, ಸಾಮಾನ್ಯವಾಗಿ ನಾವೆಲ್ಲೇ ಹೊರಗಡೆ ಹೋಗ್ತೀವಿ ಅಂತಂದರು, ಯಾವುದೋ ಪ್ಲೇಸ್ಗೆ ಹೋಗ್ತೀವಿ ಅಂದರು, ಫಸ್ಟು ಮನೆಯಲ್ಲಿ ಪೂಜೆ ಕೆಲಸ ಮುಗಿಸ್ಕೊಂಡು ಮನೆಯಲ್ಲೆಲ್ಲನೂ ನೀಟ್ ಮಾಡಿ ಹೊರಡಲೇಬೇಕಲ್ವ. ಸೊ ಹಾಗಾಗಿ ನಮ್ಮ ಮನೇಲಿ ದೇವರಿಗೆ ಫಸ್ಟು ಪೂಜೆಯನ್ನೆಲ್ಲ ಮಾಡ್ಕೊಳ್ತಾ ಇದ್ದೆ. ಎಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿ ಪೂಜೆ ಮಾಡಿ ಮುಗಿಸ್ಬಿಟ್ರೆ ಆಮೇಲೆ ಬಟ್ಟೆ ಎಲ್ಲ ಪ್ಯಾಕ್ ಮಾಡೋದಿತ್ತು. ಸಡನ್ನಾಗಿ ಒಂದು ಟ್ರಿಪ್ ಪ್ಲ್ಯಾನ್ ಆಯಿತು, ಅಂದ್ಕೊಂಡಿರಲಿಲ್ಲ ಹೊರಡಬೇಕಂತ. ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ವಿ ಈ ಥರ ಹೋಗಬೇಕಂತ. ಹಾಗಾಗಿ ಕವನನೂ ಬೇಗ ಬರೋಳಿದ್ದಾಳೆ, ಆಫೀಸಿಗೆ ಹೋಗಿದ್ಲು. ಅವಳಿಗೂ ಐಡಿಯಾ ಇರಲಿಲ್ಲ ಈ ಥರ ಹೊರಡೋಣ ಅಂತ ಮಾತಾಡ್ಕೊಂಡಿರಲಿಲ್ಲ. ಸರಿ ಇನ್ನೇನು ಹೊರಡಲೇಬೇಕು, ಹೋಗೋಣ ಏನಾದರೂ ಆಗಲಿ ಅಂತ ಅಂದ್ಕೊಂಡು ಆಮೇಲೆ ಅವಳಿಗೂ ಫೋನ್ ಮಾಡಿ ಹೇಳಿದ್ದಕ್ಕೆ ಅವಳು ಆಫೀಸಿಂದ ಬೇಗನೆ ಬರ್ತಾಳೆ. ನನ್ನ ಮಗ ಹೋಗಿ ಕರ್ಕೊಂಡು ಬರ್ತಾನೆ, ದೊಡ್ಡವನು. ಸೊ ಸದ್ಯಕ್ಕೆ ಚಿಕ್ಕವನು ಸ್ಕೂಲ್ಗೆ ಹೋಗಿದ್ದ, ಮಗನು ಕಾಲೇಜ್ ಹತ್ರನೂ ಹೋಗಿದ್ದ. ಇವತ್ತು ಯೂನಿಫಾರ್ಮ್ದು ಮೆಜರ್ಮೆಂಟ್ ಕೊಡೋದಿತ್ತು, ಅಲ್ಲಿಗೆ ಹೋಗಿದ್ದ ಅವನು. ಅದನ್ನು ಮುಗಿಸ್ಕೊಂಡು ಬಂದು ಅಲ್ಲಿಂದ ಕವನನ ಕರ್ಕೊಂಡು ಬರೋಕ್ಕೆ ಹೋಗ್ತಾನೆ. ನನಗೆ ಪೂಜೆಗೆ ಹೂವು, ಬೇವಿನ ಸೊಪ್ಪು ಕಳ್ಸೋಕ್ಕೆ ಎಲ್ಲ ತೊಗೊಂಬಂದು ಕೊಟ್ಬಿಟ್ಟು ಹೋಗಿದ್ದ. ಸೊ ನಾನು ಪೂಜೆ ಕೆಲಸನೆಲ್ಲ ಮುಗಿಸ್ಕೊಂಡು ಬಿಡೋಣ ಫಸ್ಟು ಅಂತ ಹೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಎಲ್ಲ. ಹೋಗಿ ಅಪ್ಪು ಹೋಗಿ ಕರ್ಕೊಂಡು ಬಂದ ಕವನನ. ಸೊ ಬಂದೆಲ್ಲ ಕೂತ್ಕೊಂಡಿದ್ದಾರೆ. ಇಲ್ಲಿ ಒಂದು ಪಾರ್ಲಿಮೆಂಟ್ ಮೀಟಿಂಗ್ ನಡೀತಿದೆ, ಅಕ್ಕನ ಮಗಂದು ನಮ್ಮ ಮಗಂದು. ಹಾಗೆ ನನ್ನ ಫ್ರೆಂಡ್ ವಂದನಾ ನಮ್ಮ ಮನೆ ಹತ್ರ ಬಂದಿದ್ಲು.
ಬೇಡಪ್ಪ ಜ್ವರ
ಅವಳು ಚಿಕ್ಕವಳು ಮಗಳು ವಿಹಾಗೆ ಜ್ವರ,
ಜ್ವರ ಬೇರೆ, ಆಮೇಲೆ ಮಳೆಗಾಲದಲ್ಲಿ ಇರಲಿ, ಬೇಡ ಜ್ವರಕ್ಕೆ ಮೊಸರು.
ಊಟನೇ ಮಾಡ್ತಾಯಿಲ್ಲ, ತುಂಬ ಹಠ ಮಾಡ್ತಾಯಿದ್ದಾಳೆ ಅಂತ ಹೇಳಿ ಆಂಟಿ ಮನೆ ಕಡೆ ಹೋಗೋಣ ಬಾ ಅಂತ ಹೇಳಿ ಊಟ ಹಾಕ್ಕೊಂಡು ಬೌಲಲ್ಲಿ ಕರ್ಕೊಂಡು ಬಂದಿದ್ಲು. ಅವಳು ತಿಂತಾ ಇರಲಿಲ್ಲ, ಸುಮ್ಮನೆ ಹಠ ಮಾಡ್ತಾಯಿದ್ಲು. ಅವಳಿಗೆ ಕವನನ ಕಂಡ್ರೆ ಸ್ವಲ್ಪ ತುಂಬ ಇಷ್ಟ. ಆಂಟಿ ಮನೆಗೆ ಹೋಗೋಣವಾ, ನಿಂಗೆ ಆಂಟಿ ಬೇಕಾ ಕವನಕ್ಕ ಬೇಕಾ ಅಂದರೆ ನಂಗೆ ಕವನಕ್ಕ ಬೇಕು ಅಂತ ಹೇಳ್ತಾಳೆ ಅವರಮ್ಮನ ಹತ್ರ. ಸೊ ಬಂದು ಕವನ ಬಂದು ಸ್ವಲ್ಪ ಹೊತ್ತು ಫ್ರೆಶ್ ಅಪ್ ಆಗಿ ಎಲ್ಲ ಆಯಿತು. ನಾವು ಸ್ವಲ್ಪ ಚಪಾತಿ ಪ್ಯಾಕ್ ಮಾಡ್ಕೊಂಡು ತೊಗೊಂಡೋಗ್ಬೇಕು ಅಂದ್ಕೊಂಡಿದ್ವಿ. ಹೊರಗಡೆ ಹೊರಟಿರೋದ್ರಿಂದ ಸ್ವಲ್ಪ ಬೇರೆ ಎಲ್ಲ ತಿಂಡಿಗಳು, ಚಪಾತಿ ಈ ಥರ ಸ್ವಲ್ಪ ತೊಗೊಂಡೋಗ್ಬೇಕಾಗಿತ್ತು. ಅದಕ್ಕೆ ಎಲ್ಲ ರೆಡಿ ಮಾಡ್ಕೊತಿದ್ವು. ನೋಡಿ ಅಲ್ಲಿ ವಿಹಾನ ಕನ್ನಡಿ ಮುಂದೆ ಹೋಗಿ ಡ್ಯಾನ್ಸ್ ಮಾಡ್ತಾಯಿದ್ಲು. ಕವನ ಬಿಸಿ ಚಪಾತಿ ತಿನ್ನಿಸಿ, ಯಾಕೋ ಅನ್ನ ತಿಂತಾ ಇಲ್ಲ ಅವಳು ಅಂತೇಳಿದ್ದಕ್ಕೆ ಓಕೆ ಚಪಾತಿ ತಿನ್ನಿಸೋಣ ಅಂತ ಅವರಮ್ಮ ತಿನ್ನಿಸ್ತಾ ಇದ್ಲು. ಅದನ್ನಾದರೂ ಸ್ವಲ್ಪ ತಿಂದ್ಲೇನೋ ಅಷ್ಟೇ. ಮಕ್ಳು ಹಂಗೆ ಅಲ್ವಾ, ಹುಷಾರಿಲ್ಲ ಅಂದರೆ ಹೇಳಿದ ಮಾತು ಕೇಳೋದಿಲ್ಲ. ಸೊ ಇದು ನಮ್ಮಮ್ಮನ ಮನೆ ವಿಡಿಯೋ. ಅಮ್ಮನ ಮನೇಲಿ ಪೂಜೆ ಆಗ್ತಾಯಿದೆ. ಇನ್ನೇನು ಹೊರಡೋ ಟೈಮು ಬಾ ಅಂತ ಅಣ್ಣ ಕರೆದ. ಸೊ ನಾವು ಪೂಜೆ ಮುಗಿಸ್ಕೊಂಡು ಬಂದು ಲಗೇಜ್ ಎತ್ಕೊಳ್ಳೋಣ ಅಂದ್ಬಿಟ್ಟು ಹೋಗಿದ್ವಿ. ಅದು ಥರ್ಡ್ ಫ್ಲೋರಲ್ಲಿರೋದು ಅಣ್ಣವ್ರ ಮನೆ. ಸೊ ಪೂಜೆ ಮುಗಿಸ್ಕೊಂಬಂದು ಆಮೇಲೆ ಲಗೇಜ್ ಎತ್ಕೊಳ್ಳೋಣ ಅಂತ. ಇಲ್ಲಿಗೆ ಎಲ್ಲಾರ್ದು ಬಟ್ಟೆ ಎಲ್ಲ ಪ್ಯಾಕ್ ಆಗ್ತಾಯಿದೆ. ಸೊ ನಾವು ಎಲ್ಲಿಗೆ ಹೊರಡ್ತಿದ್ದೀವಿ ಅಂದರೆ ಅಪ್ಪ ಅವ್ರ ಜೊತೆಯಲ್ಲಿ ತಿರುಪತಿಗೆ ಹೋಗೋಕೆ ಹೊರಡ್ತಾ ಇದ್ದೀವಿ. ಮಕ್ಕಳು ಅಪ್ಪ ಅವರು ಅಣ್ಣ ಎಲ್ಲ ತಿರುಪತಿಗೆ ಹೊರಟಿದ್ರು. ಅದು ಒಂದು 4-5 ಡೇಸಿಂದನೇ ಗೊತ್ತಾಗಿತ್ತು ಹೊರಡ್ತಾ ಇದ್ದಾರೆ ಹೋಗ್ತಾರೆ ಅಂತ. ಸೊ ನಮಗೂ ಯಾಕೋ ಅನಿಸ್ತಾ ಇತ್ತು ಹೋಗಬೇಕು ತಿರುಪತಿಗೆ, ನಾವು ತುಂಬ ದಿವಸ ಆಯ್ತಂತ ಅನ್ಕೋತಾ ಇದ್ವಿ. ಅಷ್ಟರಲ್ಲಿ ಅಪ್ಪ ಅವರು ಬರೋಂಗಿದ್ರೆ ಬನ್ನಿ ಹೋಗ್ಬಿಟ್ಟು ಬರೋಣ ಅಂತ ಅಂದರು. ಸೊ ಎಲ್ಲ ಅದಕ್ಕೆ ಸಡನ್ ಸಡನ್ ಪ್ಲ್ಯಾನ್ ಆಗಿ ರೆಡಿಯಾಗಿ ಹೊರಡಬೇಕಾಯಿತು. ಅಕ್ಕನ ಮಗನು, ನನ್ನ ಮಕ್ಕಳು, ಕವನ, ನಾನು, ಅಪ್ಪ, ಅಣ್ಣ 7 ಜನನೂ ಹೊರಟ್ವಿ ತಿರುಪತಿಗೆ ಹೋಗೋಕ್ಕೆ. ಇದು ಅಮ್ಮನ ಮನೆಯಲ್ಲಿ ಸಂಜೆ ಪೂಜೆ ಮುಗಿಸಿ ಹೊರಡಬೇಕಲ್ಲ ಅಂತೇಳ್ಬಿಟ್ಟು ಎಲ್ಲರೂ ರೆಡಿ ಆಗ್ತಿದ್ವಿ. ಕವನ ನೋಡಿ, ತಿರುಪತಿಗೆ ಹೊರಡ್ತಿದ್ದೀರಾ, ಹೇಗನ್ನಿಸ್ತಾಯಿದೆ ನಿಮಗೆ ಅಂತ ನನಗೆ ಕೇಳ್ತಾಯಿದ್ಲು. ಸೊ ಯಾರಿಗೆ ಇಷ್ಟ ಆಗಲ್ಲ ಹೇಳಿ, ತಿರುಪತಿಗೆ ಹೋಗೋದಂದರೆ ಎಲ್ಲರಿಗೂ ಇಷ್ಟನೇ. 7:30 ಆಗ್ತಾಯಿದೆ. ಇವಾಗ ನಾವೆಲ್ಲರೂ ಹೊರಟು ಆಚೆ ಬಂದು ಕ್ಯಾಬ್ ಬುಕ್ ಮಾಡಿದ್ವಿ.
ಇನ್ನೇನು ಹೊರಡಬೇಕಾಗಿತ್ತು, ಅಣ್ಣ ಸ್ವಲ್ಪ ಆ ಕಡೆ ಎಲ್ಲೋ ಹೋಗಿದ್ದ. ಸೊ ಅಲ್ಲಿಂದ ಬಂದಮೇಲೆ ಹೊರಟು ಬಸ್ಸಲ್ಲೆಲ್ಲ ಕೂತ್ಕೊಂಡು ಮಾತಾಡಿಕೊಂಡು ಹೊರಟ್ವಿ. ಖಾಲಿ ಇದ್ದಿದ್ದರಿಂದ ಆರಾಮಾಗಿ ಎಲ್ಲರೂ ಒಂದೊಂದು ಸೀಟಲ್ಲಿ ಕೂತ್ಕೊಂಡಿದ್ದೀವಿ. ನಾವು ಚಪಾತಿ ಅದು ತೊಗೊಂಡೋಗಿದ್ವಿ, ಸ್ವಲ್ಪ ಅಲ್ಲಿ ತಿಂದ್ಬಿಟ್ಟು ಆಮೇಲೆ ಹೊರಟಿದ್ದು. ತಿರುಪತಿಗೆ ಹೋಗ್ಬೇಕಂತ ತುಂಬ ದಿವಸದಿಂದ ಅನಿಸ್ತಾ ಇತ್ತು, ಹೋಗೋಕ್ಕಾಗಿರಲಿಲ್ಲ. ಹಾಗೆ ಅಲ್ವಾ, ಯಾವ ದೇವ್ರ ಸ್ಥಳಕ್ಕೆ ನಾವು ಅಂದ್ಕೊಂಡಿದ್ದ ತಕ್ಷಣ ಆಗೋದಿಲ್ಲ. ಆ ದೇವರಿಗೆ ನಮ್ಮನ್ನು ಕರೆಸ್ಕೊಳ್ಬೇಕು ಅನ್ನೋ ಇದಿರಬೇಕು, ಆವಾಗ ಮಾತ್ರ ಸಾಧ್ಯ. ಹಂಗೆ ನಾನು ಅಂದ್ಕೊಳ್ಳೋದು, ಆ ನಂಬಿಕೆನೇ ನನಗೆ. ಸೊ ನನಗಿವತ್ತು ದೇವ್ರನ್ನ ನೋಡೋಕ್ಕೆ ಹೋಗೋ ಯೋಗ ಇತ್ತು ಅಂತ ಅನ್ಕೋತೀನಿ, ಅದಕ್ಕೆ ಸಡನ್ನಾಗಿ ಹೊರಡಬೇಕಾಯ್ತು. ಎಷ್ಟೋ ಸಲ ಒಂದು ವಾರ 10 ದಿವಸ ಮುಂಚೆ ಏನೋ ಪ್ಲ್ಯಾನ್ ಮಾಡ್ತೀವಿ, ಅದೆಲ್ಲ ಆಗೋದೇ ಇಲ್ಲ. ಎಷ್ಟೋ ಸಲ ನಾವು ಹೊರಡೋಕ್ಕಾಗೋದಿಲ್ಲ, ಏನೋ ಅನಿವಾರ್ಯ ಕಾರಣಗಳಿಂದ ನಿಂತೋಗ್ಬಿಡುತ್ತೆ. ಈ ಥರ ಸಡನ್ನಾಗಿ ಪ್ಲ್ಯಾನ್ ಆಗೋ ಎಲ್ಲ ಇದನ್ನು ಟ್ರಿಪ್ನು ತುಂಬ ಚೆನ್ನಾಗಿರುತ್ತೆ. ಸಡನ್ನಾಗಿ ಹೊರಡ್ತೀವಿ, ಹೊರಟ್ಬಿಡ್ತೀವಿ. ಹಾಗೆ ನಾವಿವಾಗ ತಿರುಪತಿ ರೀಚ್ ಆಗಾಯಿತು. ಸೊ ಅಲ್ಲೊಂದು ಸಲ ಚೆಕ್ಕಿಂಗ್ ಇರುತ್ತೆ, ಅದನ್ನೆಲ್ಲ ಮುಗಿಸ್ಕೊಂಡು ಮತ್ತು ತಿರುಮಲೆಗೆ ಬರಬೇಕಾಗತ್ತೆ. ಸೊ ನಾವು ಅಲ್ಲಿಗೆ ಬಂದು ತಲುಪಿದ್ದಾಯಿತು. ನಾನು ಮತ್ತೆ ನೆಕ್ಸ್ಟು ವಿಡಿಯೋದಲ್ಲಿ ತಿರುಪತಿದು ವಿಡಿಯೋ ಎಲ್ಲ ತೋರಿಸ್ತೀನಿ. ನೆಕ್ಸ್ಟು ಪಾರ್ಟ್ 2 ಆಗಿ ವ್ಲಾಗ್ ಬರುತ್ತೆ. ಯಾಕೆಂದರೆ ಇದು ಲೆಂತ್ ಆಗುತ್ತೆ ಅಂತ ನಾನು ಹಾಕಿಲ್ಲ. ಸೊ ಇವಾಗ ಸದ್ಯಕ್ಕೆ ವಿಷಯನ ನಿಮಗೆ ಎಲ್ಲ ವಿಷಯ ತಿಳಿಸೋಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದು. ಓಕೆ ಫ್ರೆಂಡ್ಸ್, ನಾನು ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.